ನಮಸ್ಕಾರ ಸ್ನೇಹಿತರೆ, ಇಂದು ಭಾರತದ ಕ್ರಿಕೆಟ್ ಸ್ಟಾರ್ ರನ್ ಮಿಷಿನ್ ಅಂತ ಕರೆಸಿಕೊಳ್ಳುವ ಕಿಂಗ್ ಕೊಹ್ಲಿ ಅವರ ಜೀವನದ ಕಥೆಯನ್ನು ನಾವು ತಿಳಿಯುವ. ಭಾರತದ ಅತ್ಯುನ್ನತ ಮಟ್ಟದ ಕ್ರೀಡಾಪಟುಗಳಲ್ಲಿ ಸ್ಥಾನ ಪಡೆದಿರುವ virat kohili ಅವರನ್ನು ಅತ್ಯುತ್ತಮ ಭಾರತೀಯ ಅಂತರರಾಷ್ಟ್ರೀಯ ಕ್ರಿಕೆಟಿಗ ಎಂದು ಪರಿಗಣಿಸಲಾಗಿದೆ. ಪ್ರಸ್ತುತ ಕಾಲದ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದ್ದರೂ, ಬಲಗೈ ಮಧ್ಯಮ ವೇಗದ ಬೌಲಿಂಗ್ ಮಾಡುವ ಅವರ ಸಾಮರ್ಥ್ಯವು ಅಷ್ಟೇ ಪ್ರಶಂಸನೀಯ. ಒಬ್ಬ ಪ್ರಬಲ ಬ್ಯಾಟ್ಸ್ಮನ್ ಆಗಿರುವ ಅವರು ವಿಶ್ವಾಸಾರ್ಹರು ಮತ್ತು ಅನೇಕ ಪಂದ್ಯಗಳಲ್ಲಿ ಭಾರತವನ್ನು ಏಕಾಂಗಿಯಾಗಿ ಗೆಲುವಿನತ್ತ ಕೊಂಡೊಯ್ಯುವ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ವಿರಾಟ್ ಅವರ ಜೀವನದ ಆರಂಭದಲ್ಲಿ ಕ್ರಿಕೆಟ್ ಆಟ ಅವರನ್ನು ಆಕರ್ಷಿಸಿತು. ಅವರ ಪೋಷಕರು ಅವರ ಸಾಮರ್ಥ್ಯವನ್ನು ಗುರುತಿಸಿ ಪಶ್ಚಿಮ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸಿದರು. ಆಗ ಅವರಿಗೆ 9 ವರ್ಷ ವಯಸ್ಸಾಗಿತ್ತು. ಅವರ ಸಾಮರ್ಥ್ಯವನ್ನು ಹೆಚ್ಚಿಸಲಾಯಿತು ಮತ್ತು ಪರಿಷ್ಕರಿಸಲಾಯಿತು ಮತ್ತು ಅವರು ಅತ್ಯಂತ ಪ್ರತಿಭಾನ್ವಿತ ಆಟಗಾರರಾದರು. ನಂತರದ ವರ್ಷಗಳಲ್ಲಿ ವಿರಾಟ್ ವಿವಿಧ ವಯೋಮಾನದ ಹಂತಗಳಲ್ಲಿ ದೆಹಲಿಯನ್ನು ಪ್ರತಿನಿಧಿಸಿದರು ಮತ್ತು ದೇಶೀಯ ಕ್ರಿಕೆಟ್ ಆಡಿದರು. 2008ರಲ್ಲಿ ಆ ವರ್ಷ ಅಂಡರ್-19 ವಿಶ್ವಕಪ್ ಗೆದ್ದ ಭಾರತ ಅಂಡರ್-19 ತಂಡದ ನಾಯಕನಾಗಿ ಅವರು ತಮ್ಮ ಮೊದಲ ದೊಡ್ಡ ಯಶಸ್ಸನ್ನು ಸಾಧಿಸಿದರು. ಅವರು ಶೀಘ್ರದಲ್ಲೇ ಭಾರತೀಯ ತಂಡದ ಭಾಗವಾದರು, ಪ್ರಮುಖ ಮಧ್ಯಮ ಕ್ರಮಾಂಕದ ಆಟಗಾರರಾದರು. ಅವರನ್ನು ಏಕದಿನ ತಜ್ಞ ಮತ್ತು ಅತ್ಯುತ್ತಮ ಟೆಸ್ಟ್ ಕ್ರಿಕೆಟಿಗ ಎಂದು ಪರಿಗಣಿಸಲಾಗುತ್ತದೆ. ಅವರು 2013ರಿಂದ 2022ರವರೆಗೆ ಮೂರು ಸ್ವರೂಪಗಳಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕರಾಗಿದ್ದಾರೆ. virat kohili ಪ್ರಮುಖ ವಿವರಗಳು. ಹುಟ್ಟಿದ ದಿನಾಂಕ ನವೆಂಬರ್ 5, 1988. ಅಡ್ಡ ಹೆಸರು ಚಿಕೋ. ಎತ್ತರ 5 ಅಡಿ 9 ಇಂಚುಗಳು. ಪೋಷಕರು ತಂದೆ ಪ್ರೇಮ್ ಕೊಹ್ಲಿ, ತಾಯಿ ಸರೋಜ್ ಕೊಹ್ಲಿ. ಒಡಹುಟ್ಟಿದವರು ವಿಕಾಶ್ ಸಹೋದರ, ಭಾವನಾ ಸಹೋದರಿ. ಶಿಕ್ಷಣ Vishal Bharati Public School, Xavier Convent. ಸಂಗಾತಿ ಅನುಷ್ಕಾ ಶರ್ಮಾ ನಟಿ. ಮಕ್ಕಳು ವಾಮಿಕಾ ಮಗಳು. ವೃತ್ತಿ ಕ್ರಿಕೆಟಿಗ. ಬ್ಯಾಟಿಂಗ್ ಬಲಗೈ ಬ್ಯಾಟ್ಸ್ಮನ್, ಬೌಲಿಂಗ್ ಬಲಗೈ ಮಧ್ಯಮ ಬೌಲರ್. ನಿವ್ವಳ ಮೌಲ್ಯ 980 ರೂಪಾಯಿ ಕೋಟಿ ಅಂದಾಜು. ಸ್ವೀಕರಿಸಿದ ಪ್ರಶಸ್ತಿಗಳು ಪದ್ಮಶ್ರೀ, ಅರ್ಜುನ ಪ್ರಶಸ್ತಿ ಮತ್ತು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಆರಂಭಿಕ ಜೀವನ. virat kohili ದೆಹಲಿ ಮೂಲದ ಪಂಜಾಬಿ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಕ್ರಿಮಿನಲ್ ವಕೀಲರಾಗಿದ್ದರು ಮತ್ತು ಅವರ ತಾಯಿ ಗೃಹಿಣಿಯಾಗಿದ್ದರು. ವಿರಾಟ್ 9ನೇ ವಯಸ್ಸಿನಲ್ಲಿ ಪಶ್ಚಿಮ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿದರು ಮತ್ತು ಅವರ ಮೊದಲ ತರಬೇತುದಾರ ರಾಜ್ಕುಮಾರ್ ಶರ್ಮಾ ಅವರ ಅಡಿಯಲ್ಲಿ ತರಬೇತಿ ಪಡೆದರು. ಅವರು ಅವರಲ್ಲಿರುವ ದೊಡ್ಡ ಸಾಮರ್ಥ್ಯವನ್ನು ಕಂಡರು. ಚೆನ್ನಾಗಿ ತರಬೇತಿ ಪಡೆದರೆ ವಿರಾಟ್ ಉತ್ತಮ ಎತ್ತರವನ್ನು ಸಾಧಿಸುತ್ತಾರೆ ಎಂದು ಅವರು ನಂಬಿದ್ದರು. ಕ್ರಿಕೆಟ್ ತರಬೇತಿಯ ಜೊತೆಗೆ ವಿರಾಟ್ ಶೈಕ್ಷಣಿಕವಾಗಿಯೂ ಉತ್ತಮ ಸಾಧನೆ ಮಾಡಿದರು. ಅವರ ತಂದೆ ಬೇಷರತ್ತಾದ ಬೆಂಬಲ ಮತ್ತು ಪ್ರೋತ್ಸಾಹ ಎರಡನ್ನೂ ನೀಡಿದರು. ಕೊಹ್ಲಿ 19 ವರ್ಷದವನಿದ್ದಾಗ ತನ್ನ ತಂದೆಯನ್ನು ಪಾರ್ಶ್ವವಾಯುವಿಗೆ ತುತ್ತಾಗಿ ಕಳೆದುಕೊಂಡರು. ವಿರಾಟ್ ಮರುದಿನ ರಣಜಿ ಪಂದ್ಯ ಆಡಲು ಮೈದಾನದಲ್ಲಿದ್ದರು ಮತ್ತು ಅದ್ಭುತ ಪ್ರದರ್ಶನ ನೀಡಿದರು ಎಂಬುದು ಕಲಿಯಲು ಒಂದು ಪಾಠ.
virat kohili ವೃತ್ತಿ ಜೀವನ. ದೇಶೀಯ cricket. ವಿರಾಟ್ ಲಿಸ್ಟ್ ಎನಲ್ಲಿ ಪಾದಾರ್ಪಣೆ ಮಾಡಿದ್ದು ಫೆಬ್ರವರಿ 2006ರಲ್ಲಿ. ಆ ದಿನ ಅವರು ದೆಹಲಿ ಪರ ಸರ್ವಿಸಸ್ ವಿರುದ್ಧ ಆಡಿದರು. ಅವರಿಗೆ ಬ್ಯಾಟಿಂಗ್ ಮಾಡಲು ಅವಕಾಶ ಸಿಗಲಿಲ್ಲ, ಆದರೆ ದೆಹಲಿ ಗೆದ್ದಿತು. ವಿರಾಟ್ 273ಕ್ಕೂ ಹೆಚ್ಚು ಲಿಸ್ಟ್ ಎ ಪಂದ್ಯಗಳಲ್ಲಿ ಪಟ್ಟಿಯಲ್ಲಿ ಸ್ಥಾನ ಪಡೆದರು. 2006ರ ನವೆಂಬರ್ 23ರಂದು ವಿರಾಟ್ ತಮ್ಮ ರಣಜಿ ಟ್ರೋಫಿಗೆ ಪಾದಾರ್ಪಣೆ ಮಾಡಿದರು. ಅದು ತಮಿಳುನಾಡು ವಿರುದ್ಧ. ಡಿಸೆಂಬರ್ನಲ್ಲಿ ಕರ್ನಾಟಕ ವಿರುದ್ಧ ದೆಹಲಿ ಪರ ಆಡಿದಾಗ ಅವರು ತಮ್ಮ ನಿಜವಾದ ಧೈರ್ಯವನ್ನು ತೋರಿಸಿದರು. ಅವರ ತಂದೆ ನಿಧನರಾದ ಮರುದಿನ ಅದು. ಅವರ 90 ರನ್ಗಳು ಪಂದ್ಯಕ್ಕೆ ನಿರ್ಣಾಯಕವೆಂದು ಸಾಬೀತಾಯಿತು. ಇದು ವಿರಾಟ್ ಅವರ ಜೀವನವನ್ನು ಬದಲಾಯಿಸಿತು. ಅವರ ತಾಯಿಯನ್ನು ಉಲ್ಲೇಖಿಸಿ, ರಾತ್ರೋರಾತ್ರಿ ಅವರು ಹೆಚ್ಚು ಪ್ರಬುದ್ಧ ವ್ಯಕ್ತಿಯಾದರು. ಅವರು ಪ್ರತಿ ಪಂದ್ಯವನ್ನು ಗಂಭೀರವಾಗಿ ಪರಿಗಣಿಸಿದರು. ಅವರು ಬೆಂಚ್ನಲ್ಲಿ ಇರುವುದನ್ನು ದ್ವೇಷಿಸುತ್ತಿದ್ದರು. ಆ ದಿನದ ನಂತರ ಅವರ ಜೀವನವು ಸಂಪೂರ್ಣವಾಗಿ ಕ್ರಿಕೆಟ್ನ ಮೇಲೆ ಅವಲಂಬಿತವಾಗಿದೆ ಎಂಬಂತೆ. ಉದ್ಧರಣ. virat kohili ಚೊಚ್ಚಲ ಪ್ರವೇಶ. ಶ್ರೀಲಂಕಾ ಪ್ರವಾಸದ ಸಮಯದಲ್ಲಿ ವಿರಾಟ್ ಆಗಸ್ಟ್ 18, 2008ರಂದು ಭಾರತ ತಂಡವನ್ನು ಸೇರಿದರು. ನಾಲ್ಕನೇ ಪಂದ್ಯದಲ್ಲಿ ಅವರು 54 ರನ್ ಗಳಿಸಿ ಪಂದ್ಯ ಗೆಲ್ಲುವ ಅವಕಾಶವನ್ನು ಪಡೆದರು. ಸರಣಿಯನ್ನು ಭಾರತ 3-2 ಅಂತರದಿಂದ ಗೆದ್ದುಕೊಂಡಿತು. ಕೆಲವೊಮ್ಮೆ ಅವರನ್ನು ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಮಾಡಲಾಗಲಿಲ್ಲ, ಆದರೆ ಅವರು ಇನ್ನೂ ತಮ್ಮ ಸಾಮರ್ಥ್ಯವನ್ನು ತೋರಿಸುತ್ತಿದ್ದರು. ಅವರನ್ನು ನಾಲ್ಕು ತಂಡಗಳ ಉದಯೋನ್ಮುಖ ಆಟಗಾರರ ಟೂರ್ನಮೆಂಟ್ಗೆ ಜುಲೈ ಮತ್ತು ಆಗಸ್ಟ್ 2009, ಆಸ್ಟ್ರೇಲಿಯಾ ಆಯ್ಕೆ ಮಾಡಲಾಯಿತು. ವಿರಾಟ್ 398 ರನ್ಗಳೊಂದಿಗೆ ಪಂದ್ಯಾವಳಿಯ ಪ್ರಮುಖ ಸ್ಕೋರರ್ ಆಗಿದ್ದರು ಮತ್ತು ಅವರು ಈ ಪಂದ್ಯಾವಳಿಯನ್ನು ತಮ್ಮ ವೃತ್ತಿಜೀವನದ ಮಹತ್ವದ ತಿರುವು ಎಂದು ಕರೆದರು. The rice. Gautam Gambhir ಗಾಯಗೊಂಡಾಗ ಶ್ರೀಲಂಕಾ ಸರಣಿ ಮತ್ತು ಚಾಂಪಿಯನ್ಸ್ ಟ್ರೋಫಿ 2009 ಮತ್ತು ಆಸ್ಟ್ರೇಲಿಯಾದಂತಹ ವಿವಿಧ ಪಂದ್ಯಾವಳಿಗಳಿಗೆ ಕೊಹ್ಲಿಯನ್ನು ಮತ್ತೆ ಕರೆಯಲಾಯಿತು. ಶ್ರೀಲಂಕಾದ ನಾಲ್ಕನೇ ಏಕದಿನ ಪಂದ್ಯದಲ್ಲಿ ವಿರಾಟ್ ತಮ್ಮ ಮೊದಲ ಶತಕವನ್ನು ಗಳಿಸಿದರು. ಗಂಭೀರ್ ಕೊಹ್ಲಿ 224 ರನ್ಗಳ ಪಾಲುದಾರಿಕೆಯು ಗಂಭೀರ್ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. 2010ರಲ್ಲಿ ವಿರಾಟ್ 995 ರನ್ಗಳನ್ನು 47.38 ಸರಾಸರಿ ಗಳಿಸಿದರು ಮತ್ತು ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ ಆದರು. ಇದು ಅವರಿಗೆ ಭಾರತೀಯ ತಂಡದಲ್ಲಿ ಸ್ಥಾನ ದೊರಕಿಸಿಕೊಟ್ಟಿತು. ಓಡಿ ವೃತ್ತಿಜೀವನ. ಅವರ ಏಕದಿನ ಪ್ರದರ್ಶನವು ವಿರಾಟ್ಗೆ ಚೇಸ್ ಮಾಸ್ಟರ್ ಕೊಹ್ಲಿ ಎಂಬ ಹೆಸರನ್ನು ತಂದುಕೊಟ್ಟಿತು. ಅವರು 43 ಏಕದಿನ ಶತಕಗಳನ್ನು ಗಳಿಸಿದ್ದಾರೆ ಮತ್ತು ಪ್ರಸ್ತುತ ವಿಶ್ವ ದಾಖಲೆ 49. ವಿರಾಟ್ ಅವರ ಏಕದಿನ ಪಂದ್ಯವು ಆಗಸ್ಟ್ 18, 2008ರಂದು ಶ್ರೀಲಂಕಾ ವಿರುದ್ಧ ನಡೆಯಿತು.
2020ರಲ್ಲಿ ಆಸ್ಟ್ರೇಲಿಯಾ ಭಾರತ ಪ್ರವಾಸ ಮಾಡಿದಾಗ, ಅವರು ಏಕದಿನ ಪಂದ್ಯದಲ್ಲಿ ವೇಗವಾಗಿ 12,000 ರನ್ ಗಳಿಸುವ ಮೂಲಕ ಸಚಿನ್ ಅವರ ದಾಖಲೆಯನ್ನು ಮುರಿದರು. ಟೆಸ್ಟ್ ವೃತ್ತಿಜೀವನ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ದ್ವಿಶತಕಗಳನ್ನು ಬಾರಿಸಿದ ಆಟಗಾರರ ಪಟ್ಟಿಯಲ್ಲಿ ವಿರಾಟ್ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಆಗಸ್ಟ್ 22, 2018 ರಂದು ಇಂಗ್ಲೆಂಡ್ ವಿರುದ್ಧ 937 ರನ್ ಗಳಿಸಿದ ಭಾರತೀಯ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರು 82 ಪಂದ್ಯಗಳಲ್ಲಿ 22 ಅರ್ಧಶತಕಗಳು ಮತ್ತು 26 ಶತಕಗಳನ್ನು ಬಾರಿಸಿದ್ದಾರೆ. ಟಿ20 ವೃತ್ತಿ. ವಿರಾಟ್ ಜೂನ್ 12, 2010 ರಂದು ಜಿಂಬಾಬ್ವೆ ಪ್ರವಾಸದ ಸಮಯದಲ್ಲಿ ಅಂತರರಾಷ್ಟ್ರೀಯ ಟಿ20 ಪಂದ್ಯಕ್ಕೆ ಪಾದಾರ್ಪಣೆ ಮಾಡಿದರು. ವಿರಾಟ್ ಮೂರು ಸ್ವರೂಪಗಳಲ್ಲಿ ರಾಷ್ಟ್ರೀಯ ತಂಡವನ್ನು ಮುನ್ನಡೆಸಿದ್ದಾರೆ ಮತ್ತು ಟಿ20 20 ಐನಲ್ಲಿ ಸರಾಸರಿ 50 ರನ್ ಗಳಿಸಿದ್ದಾರೆ. ಡಿಸೆಂಬರ್ 6, 2019 ರಂದು ವೆಸ್ಟ್ ಇಂಡೀಸ್ ವಿರುದ್ಧ ಅವರು 94 ರನ್ ಗಳಿಸಿದರು, ಇದು ಅವರ ಅತ್ಯಧಿಕ ಟಿ20 20 I score ಆಗಿದೆ. IPL ವೃತ್ತಿಜೀವನ. ವಿರಾಟ್ 2008ರಲ್ಲಿ IPL ಆರಂಭವಾದಾಗಿನಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಭಾಗವಾಗಿದ್ದಾರೆ. ಕೆಲವೇ ಕೆಲವು ಜನರು ಮಾತ್ರ ಇಡೀ ತಂಡದಲ್ಲಿ ಉಳಿದಿದ್ದಾರೆ. 2013ರಲ್ಲಿ ಅವರು ತಂಡದ ನಾಯಕರಾದರು ಮತ್ತು ಇನ್ನೂ ತಂಡದ ನಾಯಕರಾಗಿದ್ದಾರೆ. 2016ರ ಋತುವಿನಲ್ಲಿ ವಿರಾಟ್ ಏಳು ಅರ್ಧಶತಕಗಳು ಮತ್ತು ನಾಲ್ಕು ಶತಕಗಳನ್ನು ಒಳಗೊಂಡಂತೆ 973 ರನ್ ಗಳಿಸಿದರು. ವಿರಾಟ್ IPLನಲ್ಲಿ 6,000 ರನ್ ಗಳಿಸಿದ ದಾಖಲೆ ಹೊಂದಿದ್ದಾರೆ. virat kohili ಪ್ರಶಸ್ತಿಗಳು. ಅರ್ಜುನ ಪ್ರಶಸ್ತಿ 2013, ಐಸಿಸಿ ವರ್ಷದ ಏಕದಿನ ಆಟಗಾರ 2012 ಮತ್ತು 2017, ಐಸಿಸಿ ವರ್ಷದ ಏಕದಿನ ತಂಡ 2012, 2014, 2016 ತಂಡದ ನಾಯಕತ್ವ ಮತ್ತು 2017 ತಂಡದ ನಾಯಕತ್ವ. ಐಸಿಸಿ ವರ್ಷದ ಟೆಸ್ಟ್ ತಂಡ 2017 ತಂಡದ ನಾಯಕತ್ವ. ಪದ್ಮಶ್ರೀ 2017, ರಾಜೀವ್ ಗಾಂಧಿ ಖೇಲ್ ರತ್ನ 2018, Sir Garfield Sobers Trophy ICC ವರ್ಷದ ಕ್ರಿಕೆಟಿಗ 2017.